ಕ್ಷಾರ ಮಣ್ಣು ಮತ್ತು ಆಮ್ಲ ಮಣ್ಣನ್ನು ಉತ್ತಮ ಮಣ್ಣಾಗಿ ಹೇಗೆ ಪರಿವರ್ತಿಸುವುದು ಎಂಬುದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲು ನೀವು ಮಣ್ಣನ್ನು ಪರೀಕ್ಷಿಸಿ ಪಿಎಚ್ ಮೌಲ್ಯವನ್ನು ಕಂಡುಹಿಡಿಯಬೇಕು. ಪಿಎಚ್ ಮೌಲ್ಯವು ಏಳು ಪಾಯಿಂಟ್ ಐದಕ್ಕಿಂತ ಹೆಚ್ಚಿದ್ದರೆ ಅದನ್ನು ಕ್ಷಾರ ಮಣ್ಣು ಎಂದು ಅಥವಾ ಸೌಳು ಮಣ್ಣು ಎಂದು ಕರೆಯಲಾಗುತ್ತದೆ. ಇದು ಬಹಳಷ್ಟು ಸೋಡಿಯಂ ಅನ್ನು ಹೊಂದಿರುತ್ತದೆ. ಇದರಿಂದಾಗಿ ಐರನ್ ಮತ್ತು ಜಿಂಕ್ ಮುಂತಾದ ಪೋಷಕಾಂಶಗಳು ಸಸ್ಯಗಳಿಗೆ ಲಭ್ಯವಿರುವುದಿಲ್ಲ. ಮೊದಲು ಮಣ್ಣಿಂದ ಸೋಡಿಯಂ ಅಥವಾ ಉಪ್ಪನ್ನು ತೆಗೆದುಹಾಕಲು ಹೊಲವನ್ನು ಸಿದ್ಧಪಡಿಸುವಾಗ ಪಿಎಚ್ ಅನ್ನು ಕಡಿಮೆ ಮಾಡಲು ಧಾತುರೂಪದ ಗಂಧಕವನ್ನು ಅನ್ವಯಿಸಬೇಕು. ಸೂಕ್ಷ್ಮಜೀವಿಗಳು ನಿಧಾನವಾಗಿ ಈ ಗಂಧಕವನ್ನು ಆಮ್ಲವಾಗಿ ಪರಿವರ್ತಿಸುತ್ತವೆ. ಸಾರಜನಕವನ್ನು ಒದಗಿಸುವ ಮತ್ತು ಪಿಎಚ್ ಅನ್ನು ಕಡಿಮೆ ಮಾಡುವ ಅಮೋನಿಯಂ ಸಲ್ಫೇಟ್ ಅನ್ನು ಗೊಬ್ಬರವಾಗಿ ಆರಿಸಿ. ನಿಮ್ಮ ಮಣ್ಣಿನ ಪಿಎಚ್ ಆರು ಪಾಯಿಂಟ್ ಸೊನ್ನೆಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಆಮ್ಲೀಯ ಮಣ್ಣು ಎಂದು ಕರೆಯಲಾಗುತ್ತದೆ. ಅದರಲ್ಲಿ ಇರುವ ಅಲ್ಯೂಮಿನಿಯಂ ಸಸ್ಯಗಳಿಗೆ ವಿಷಕಾರಿಯಾಗುತ್ತದೆ. ಇದಕ್ಕೆ ಪರಿಹಾರ ಆಮ್ಲೀಯ ಮಣ್ಣನ್ನು ಪರಿವರ್ತಿಸಲು ಮುಖ್ಯವಾಗಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಆಗಿರುವ ಸುಣ್ಣದ ಪುಡಿಯನ್ನು ಬಳಸಬೇಕು. ಮಣ್ಣಿನ ಆಮ್ಲೀಯತೆಯನ್ನು ತಟಸ್ಥಗೊಳಿಸುತ್ತದೆ. ಇದು ಅಲ್ಯೂಮಿನಿಯಂ ವಿಷವನ್ನು ಕಡಿಮೆ ಮಾಡುತ್ತದೆ ಮತ್ತು ಕ್ಯಾಲ್ಸಿಯಂ ಲಭ್ಯವಂತವಾಗುವಂತೆ ಮಾಡುತ್ತದೆ. ಮರದ ಬೂದಿಯನ್ನು ಹೊಲದಲ್ಲಿ ಸಮವಾಗಿ ಸಿಂಪಡಿಸಬೇಕು. ಇದರಲ್ಲಿರುವ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಸಿಯಂ ಸಸ್ಯಗಳಿಗೆ ಬೆಳವಣಿಗೆ ಸಹಾಯ ಮಾಡುತ್ತದೆ ಮತ್ತು ಮಣ್ಣಿನ ಆಮ್ಲೀಯತೆಯನ್ನು ಸಮಗೊಳ್ಳುತ್ತದೆ ಮತ್ತು ಪಿಎಚ್ ಅನ್ನು ಹೆಚ್ಚಿಸುತ್ತದೆ. ಇಂತಹ ಹೆಚ್ಚಿನ ಕೃಷಿಗೆ ಸಲಹೆಗಾಗಿ ನಮ್ಮ ಚಾನಲ್ಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ.